ದಾವಣಗೆರೆ ಜಿಲ್ಲೆಯ ಚೆನ್ನಗಿರಿ ತಾಲೂಕಿನ ಕೆರೆ ಬೆಳಚಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಓ ಸೀರಿನ್ ತಾಜ್ 2025-26ನೇ ಸಾಲಿನ ಬಜೆಟ್ ಅನ್ನು ಮಂಡಿಸಿದರು. ಗ್ರಾಮ ಪಂಚಾಯಿತಿಗೆ ಸರ್ಕಾರದಿಂದ ಬರುವ ಅನುದಾನಗಳನ್ನು, ಆಯವ್ಯಯಗಳನ್ನು, ಹಣಕಾಸು ವಿವರಗಳನ್ನು, 2025ನೇ ಸಾಲಿನ ಕಾಮಗಾರಿಗಳ ವಿವರಗಳು ಸೇರಿದಂತೆ ಸರ್ಕಾರದಿಂದ ಅಂಗವಿಕಲರಿಗೆ, ರಾಷ್ಟ್ರೀಯ ಹಬ್ಬಗಳಿಗೆ, ಇನ್ನು ಇತರೆ ಅನುದಾನಗಳನ್ನು ಗ್ರಾಮ ಪಂಚಾಯಿತಿ ಸದಸ್ಯರ ಮುಂದೆ ವಿವರವಾಗಿ ಓದಿ ತಿಳಿಸಿದರು. ಬಜೆಟ್ ಸಂದರ್ಭದಲ್ಲಿ 26 ಜನ ಸದಸ್ಯರಲ್ಲಿ 19 ಜನ ಸದಸ್ಯರು ಹಾಜರಿದ್ದು, 7 ಜನ ಗೈರಾಗಿದ್ದರು. ಕಾಮಗಾರಿಗಳ ಅನುಮೋದನೆ ಸೇರಿದಂತೆ ಇತರೆ ಎಲ್ಲ ವಿವರಗಳನ್ನು ಸಂಕ್ಷಿಪ್ತವಾಗಿ ಓದಿ ಸದಸ್ಯರಿಗೆ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಜ್ಮತ್ ತಾಜ್, ಉಪಾಧ್ಯಕ್ಷರಾದ ರಾಬಿಯಾ ಬಸರಿ, ಗ್ರಾಮ ಪಂಚಾಯಿತಿಯ ಇತರೆ ಸದಸ್ಯರು, ಕಂಪ್ಯೂಟರ್ ಆಪರೇಟರ್ ಆಂಜಿನಪ್ಪ ಹಾಗೂ ಇತರೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಕೋಳೇನೂರು ಅರುಣ್ ಕುಮಾರ್ ಎ, ಚೆನ್ನಗಿರಿ.